Hi friends, welcome back to Dakshithashavlogs. ಇವತ್ತು ಬಂದು ಹೋಲಿ ಸ್ಪೆಷಲ್ ಕದ್ರಿ ಹುಣ್ಣಿಮೆ ಹಬ್ಬ ಇದೆ. ನಮ್ಮ ದೊಡ್ಡಮ್ಮ ಅವ್ರ ಮನೇಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಮನೇಲಿ ಈ ಹೋಲಿ ಏನು ಮಾಡೋದಿಲ್ಲ, ಮುಂಚೆಯಿಂದನೂ ಮಾಡಿಲ್ಲ. ಸೊ ನಾವು ಏನು ಕಂಟಿನ್ಯೂ ಮಾಡಿಲ್ಲ. ನಮ್ಮ ದೊಡ್ಡಮ್ಮ ಮನೇಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇನ್ವೈಟ್ ಮಾಡಿದರು. ನಮ್ಮ ಮನೆಗೆ ನಿಯರಲ್ಲೇ ಇರೋದು, ಹಾಗಾಗಿ ಫೈವ್ ಮಿನಿಟ್ಸಲ್ಲಿ ರೀಚ್ ಆದ್ವಿ. ನಾನು, ನನ್ನ ತಂಗಿ, ಅಜ್ಜಿ ಮತ್ತು ನನ್ನ ಮಗ ಹೋಗಿದ್ವಿ. ಅವನಿಗೆ ಕೋಲ್ಡ್ ಆಗಿತ್ತು, ಹಾಗಾಗಿ ಬೇಗ ಬಂದು ಪೂಜೆಗಾದರೂ ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಕರ್ಕೊಂಬಂದೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನಮ್ಮ ದೊಡ್ಡಮ್ಮ. ನೋಡಿ, ಎಡೆ ಎಲ್ಲ ಹಾಕ್ಬಿಟ್ಟು ದೇವ್ರಿಗೆ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನನ್ನ ಮಗನಿಗೆ ಸ್ವಲ್ಪ ದೇವ್ರದ್ದು ಭಕ್ತಿ ಜಾಸ್ತಿನೇ, ಹಾಗಾಗಿ ಹೋಗ್ಬಿಟ್ಟು ಕೈ ಮುಗಿಯೋದು, ದೀಪಕ್ಕೆ ನಿಂತ್ಕೊಂಡು ನೋಡ್ತಾನೆ ಇದ್ದ. ಅಷ್ಟು ಇಷ್ಟ ಅವನಿಗೆ ದೇವ್ರಂದರೆ. ಹಾಗಾಗಿ ಅವನು ದೇವ್ರಿಗೆ ಕೈ ಮುಕ್ಕೊಂಡು ಸ್ವಲ್ಪ ಟೈಮ್ ಅಲ್ಲೇ ಸ್ಪೆಂಡ್ ಮಾಡ್ದ. ಕೋಲ್ಡ್ ಆಗಿರೋದ್ರಿಂದ ಮಾರ್ನಿಂಗಿಂದ ಫುಡ್ ತಿಂದಿಲ್ಲ ಅಂತ ನನ್ನ ತಂಗಿ ಬನಾನ ತಿನ್ನು ಅಂತ ಕೊಟ್ಟಿದ್ದಾಳೆ. ಅದು ಬೇಡ ಅಂತೆ, ಅಮ್ಮ ತಾ ಅಂತ ರಿಟರ್ನ್ ನನಗೆ ಕೊಡ್ತಿದ್ದಾನೆ. ಈ ಕೋಲ್ಡ್ ಆಗಿಬಿಟ್ರೆ ಈ ಹುಡುಗರು ಏನೂ ತಿನ್ನಲ್ಲಪ್ಪ, ಅದೊಂದು ತಲೆ ನೋವು. ಮನೇಲಿ ಯಾರೂ ಇರಲಿಲ್ಲ, ಕೆಳಗಡೆ ಊಟ ಅರೇಂಜ್ ಮಾಡಿದರು. ಹಾಗಾಗಿ ಬಂದವ್ರನ್ನೆಲ್ಲ ನೋಡಿಕೊಂಡು ಊಟ ಬಡಿಸೋದಕ್ಕೆ ಕೆಳಗಡೆನೇ ಇದ್ದರು. ಇವನು ಯಾರೂ ಇಲ್ವಲ್ಲ ಮನೇಲಿ ಅಂತ ಫುಲ್ಲು ಹುಡ್ಕಾಡ್ತಿದ್ದ. ಮತ್ತು ನಮ್ಮ ಅಣ್ಣ ಬಂದು ಕರೆದ್ರು, ಬನ್ನಿ ಊಟಕ್ಕೆ ಕೆಳಗಡೆ ಅಂತ. ಹೋಗೋಣ ಅಂದರೆ ಇವನು ಪೂಜೆ ಸ್ಟಾರ್ಟ್ ಮಾಡ್ದ.
ಏನು ಮಾಡ್ತಿದ್ಯಾ? ಪೂಜೆ. ಹ್ಞೂ, ಸಾಕು ಬಾ, ಸಾಕು ಸಾಕು. ಹ್ಞೂ, ಕೈ ಮುಗ್ದು ಬಾ, ಸಾಕು ಹೋಗೋಣ. ಯಾವ ದೇವ್ರದು ಪಪ್ಪ? ದಕ್ಷಿ? ಹಾಂ, ಏನಮ್ಮ?
ಎಲ್ಲರೂ ಊಟ ಮುಗಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ದ ನಮ್ಮ ದೊಡ್ಡಮ್ಮ ಮನೇಲಿ. ನಾಯಿ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ. ಮತ್ತು ಕಾಲಿಂಗ್ ಬೆಲ್ನ ಪ್ರೆಸ್ ಮಾಡಬೇಕು ಅಂತ ನಮ್ಮ ಐಶುನ ಹತ್ಸು ಹತ್ಸು ಟೇಬಲ್ ಮೇಲೆ ಅಂತ ನಿಂತಿದ್ದಾನೆ, ನೋಡ್ಬೋದು ನೀವು.
ದಕ್ಷಿ
ಫುಲ್ಲು ಕಾಲಿಂಗ್ ಬೆಲ್ನ ಒತ್ತೋದು ನಮ್ಮ ದೊಡ್ಡಮ್ಮ, ಏ ಯಾರದು ಅಂದರೆ ಅವನಿಗೆ ಫುಲ್ ಖುಷಿ, ಮತ್ತೆ ಜೋರಾಗಿ ಕಾಲಿಂಗ್ ಬೆಲ್ನ ಪ್ರೆಸ್ ಮಾಡೋದು, ಹಿಂಗೆ ಮಾಡ್ತಿದ್ದ.
ಏಯ್, ಏನೋ ಮಾಡ್ತಿದ್ಯಾ ದಕ್ಷಿ ನೀನು?
ಟೋಟಲಿ ಫುಲ್ ಎಂಜಾಯ್ ಮಾಡ್ದ. ಫುಲ್ ಮಾರ್ನಿಂಗಿಂದ ಕೋಲ್ಡಾಗಿ ಅಳ್ತಿದ್ದ.
ಅಜ್ಜಿ ಬಂದು ಒದೆ ಕೊಡುತ್ತೆ ಪಾಪ ನಿನ್ಗೆ.
ಇಲ್ಲಿಗೆ ಕರ್ಕೊಂಬಂದ್ಮೇಲೆ ಸ್ವಲ್ಪ ರಿಲೀಫ್ ಆಯಿತು ಅವನಿಗೆ. ಸೊ ಚೆನ್ನಾಗಿ ಎಂಜಾಯ್ ಮಾಡ್ದ.
ಗಂಗಾಮಣಿ ಅಂತ ಹೇಳ್ಬಿಟ್ಟು ಆಟ ಆಡಿಕೊಂಡು ಕಾಲಿಂಗ್ ಬೆಲ್ ಪ್ರೆಸ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ದ.
ಯಾರ್ದಿದು ಮನೆ ಪಾಪ? ದಕ್ಷಿ, ಯಾರ್ದು? ದಕ್ಷಿ ನೋಡ ಇಲ್ಲಿ, ಯಾರ್ದಿದು ಮನೆ? ಹಾ, ಗಂಗುಂದ? ಅವ್ವ.
ಅವನ ಪಾಡಿಗೆ ಅವ್ನು ಆಟ ಆಡ್ಕೊಂಡಿದ್ದ. ನಮ್ಮಜ್ಜಿದು ಒಂದು ಟೆನ್ಷನ್ನು ಏನಂದರೆ, ಸುಮ್ಮನೆ ಪಾಪ ಅವರು ಪೂಜೆಗೆ ಅಂತ ಬಂದಿದ್ದಾರೆ, ಅವ್ರನ್ನ ನಮ್ಮಜ್ಜಿ ಸಂಕ್ರಾಂತಿ ಟೈಮಲ್ಲಿ ಯಾರೋ ಹೇಳಿದ್ರಂತೆ, ಒಂದು ಗಂಡು ಮಗು ಇರೋರಿಗೆ ಎರಡು ಗಂಡು ಮಗು ಇರೋರು ಬಳೆ ಹಾಕಿಸ್ಬೇಕು ಅಂತ ಬಂದಿರೋರಿಗೆಲ್ಲ ಹೇಳ್ತಿರೋದೆ. ಕೆಲವೊಬ್ರು ಕೇಳಿಸ್ಕೊತಾ ಇದ್ದಾರೆ, ಕೆಲವೊಬ್ರು ಏನೋ ಈ ಅಜ್ಜಿ ಹೇಳ್ತಾ ಇದೆಯಲ್ಲ ಅಂತ ಕಾಟಾಚಾರಕ್ಕೆ ಕೇಳಿಸ್ಕೊತಾವ್ರೆ. ನನಗೆ ನೋಡಿ ಸುಮ್ಮನೆ ರಜ್ಜಿ ಅವರಿಗೆ ಗೊತ್ತು ಅಂತ ಹೇಳ್ತಿದ್ದೀನಿ, ಆದರೂ ಆ ಅಜ್ಜಿ ಸುಮ್ಮನೆ ಇರ್ತಿಲ್ಲ. ಮೂರು ಮೂರು ಥರದ್ದು ಇಲ್ಲಾಂದ್ರೆ ಐದು ಥರದ್ದು ಬಳೆ ಹಾಕ್ಸ್ಕೊಳ್ಳಿ ಅಂತ ಎಲ್ಲರಿಗೂ ಹೇಳಿ ಟಾರ್ಚರ್ ಮಾಡಿಬಿಡ್ತು. ಈ ಅಜ್ಜಿ ಬರೋರಿಗೆಲ್ಲ ಹೇಳ್ಕೊಂಡು ಕುತ್ಕೊಳ್ಳುತ್ತೆ, ಬಿಡಲ್ಲ ಅಂತ ಹೇಳ್ಬಿಟ್ಟು ಅರಿಶಿನ ಕುಂಕುಮ ಇಸ್ಕೊಂಡು ಮನೆಗೆ ಬಂದೆ. ಇದು ಬಂದು ಇವತ್ತಿನ ವ್ಲಾಗು ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.